ಕಾಲ ನಿರಂತರವಾಗಿ ಮುಂದಿನ ಶನಿವಾರದ ತನಕ ಇದನ್ನು ನಾವು ಯೋಗದ ವಾರ ಅಂತ ಕರಿತೀವಿ. ಈ ಒಂದು ನಿರಂತರ ಒಂದು ವಾರಗಳ ಕಾಲ ನಾವು ಇದನ್ನು ಅಭ್ಯಾಸ ಮಾಡ್ತಾ ಹೋದರೆ ಏನಾಗುತ್ತೆ, ನಿಮ್ಮಲ್ಲಿ ಪರ್ಫೆಕ್ಟ್ನೆಸ್ ಬರ್ತದೆ. ಯೋಗ ಡೇ ದಿನ ಈಸಿಯಾಗಿ ಮಾಡಬಹುದು. ಹಾಗಾಗಿ ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಯೋಗ ಮ್ಯಾಟ್ ಅಥವಾ ಶಾಲು ಅವುಗಳಂತಂದರೆ ನಿರಂತರವಾಗಿ ನಾವು ಅಭ್ಯಾಸವನ್ನು ಒಂದು ಮಾಡ್ತಾ ಹೋಗ್ಬೋದು, ಸರಿನಾ? ಈಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನ್ ಇಪ್ಪತ್ತೊಂದು, ಇದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ಒಂದು ಯೋಗ ದಿನಾಚರಣೆ ದಿನ ನಾವು ನಿಂತು ಮಾಡುವ ಆಸನ, ಕುಳಿತು ಮಾಡುವ ಆಸನ, ಬೆನ್ನ ಮೇಲೆ ಮಲಗಿ ಮಾಡ್ತಕ್ಕಂಥ ಆಸನ, ಓಕೆನಾ, ಹೊಟ್ಟೆ ಮೇಲೆ ಮಲಗಿ ಮಾಡ್ತಕ್ಕಂಥ ಆಸನ, ಧ್ಯಾನ, ಪ್ರಾಣಾಯಾಮ, ಮತ್ತೆ ಸರಳವಾಗಿರ್ತಕ್ಕಂಥ ನಿಂತು ಮಾಡುವಂಥ ಕೆಲವೊಂದು ಈಗ ಸರಳ ವ್ಯಾಯಾಮಗಳು, ಎಕ್ಸಸೈಸ್, ಇವಿಷ್ಟು ಪ್ರೋಟೋಕಾಲ್ ಅಂತ ಇದೆ. ಯೋಗಾಭ್ಯಾಸವನ್ನು ಮಾಡ್ತಾ ಹೋಗ್ಬೋದು, ಓಕೆನಾ? ಎಲ್ಲದೂ ಕೂಡ ಅಡಪ್ ನಮಸ್ಕಾರ ಮುದ್ರದಲ್ಲಿ ಬರಲಿ, ಬೆನ್ಮೂಳೆ ನೇರ ಇರಲಿ, ಕಣ್ಣನ್ನು ಮುಚ್ಚಿ ನಿಮ್ಮ ಮಾನಸಿಕ ಚಂಚಲತೆಯನ್ನು ದೂರ ಮಾಡಿಕೊಳ್ಳಿ, ಮನಃಶಾಂತಿ ಇರಲಿ. ಮೊದಲನೇದಾಗಿ ನಾವು ಯೋಗ ಪ್ರೋಟೋಕಾಲದಲ್ಲಿ ಪ್ರಾರ್ಥನೆ, ಅದು ಓಂಕಾರ ಮತ್ತು ಪ್ರಾರ್ಥನೆಯನ್ನು ಹೇಳೋದ್ರ ಮೂಲಕವಾಗಿ ಆ ದಿನ ಯೋಗ ಡೇ ದಿನ ನಾವು ಬಹಳ ಅರ್ಥಪೂರ್ಣವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಅದಕ್ಕಿಂತ ಪೂರ್ವಭಾವಿಯಾಗಿ ಅವತ್ತಿನ ದಿನ ಬಹಳ ಸರಳವಾಗಿ ನಿಮಗೆ ಯೋಗ ಮಾಡಲಿಕ್ಕೆ ಸರಳತೆ ಬರಬೇಕು. ಮೊದಲು ಮೂರು ಬಾರಿ ಓಂಕಾರ, ನಾ ಹೇಳ್ಕೊಟ್ಟಂತೆಲ್ಲ ಹೇಳ್ತಾ ಬನ್ನಿ. ಗಟ್ಟಿ ಧ್ವನಿ ಬರಲಿ, ರಾಗಬದ್ಧವಾಗಿರಲಿ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೇನ ಪತಂಜಲೆ ಪ್ರಾಂಜಲಿರಾನತೋಸ್ಮಿ. ಸರ್ವೇ ಜನಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿಃ.
ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಅಸತೋ ಮಾಂ ಸದ್ಗಮಯ, ತಮಸೋ ಮಾಂ ಜ್ಯೋತಿರ್ಗಮಯ, ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಓಂ ಶಾಂತಿ ಶಾಂತಿ ಶಾಂತಿಃ. ಯಾ ಕುಂದೇಂತು ತುಷಾರಹಾರಧವಳ, ಯಾ ಶುಭ್ರವಸ್ತ್ರಾನ್ವಿತ, ಯಾ ವೀಣವರದಂಡಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭುದೇವಿ ದೇವೈ ಸದಾ ಪೂಜಿತ ಸಾ ಮಂ ಪಾತು ಸರಸ್ವತಿ ಭಗವತೆ ನಿಶೇಷ ಜಾಡ್ಯಾಪಹ. ಓಂ ಶಾಂತಿ ಶಾಂತಿ ಶಾಂತಿಃ. ಅಂತರಿಕ್ಷಕಂ ಶಾಂತಿಃ, ದೈವರಕ್ಷಕಂ ಶಾಂತಿಃ, ಜೀವರಕ್ಷಕಂ ಶಾಂತಿಃ, ಭಾವರಕ್ಷಕಂ ಶಾಂತಿಃ. ಓಂ ಶಾಂತಿ ಶಾಂತಿ ಶಾಂತಿಃ.
ಹೀಗೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ತಂದೆ ತಾಯಿಗಳನ್ನ, ಗುರುಗಳನ್ನ, ನಿಮ್ಮ ಮನೆ ದೇವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಭಕ್ತಿ ಭಾವನೆಯೊಂದಿಗೆ ಒಂದು ಬಾರಿ ಶಿರಭಾಗಿ ನಮಸ್ಕಾರವನ್ನು ಮಾಡ್ತಾ, ಅವರೆಲ್ಲರ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಬಂದಂಥ ಸಂಕಷ್ಟಗಳು, ಈ ಒಂದು ಯೋಗಾಭ್ಯಾಸದಲ್ಲಿ ಮಾನಸಿಕ ಚಂಚಲತೆಯನ್ನು ಮಾ ಒಂದು ಹೋಗಲಾಡಿಸ್ಲಿಕ್ಕೆ, ಮನಸ್ಸಿಗೆ ಶಾಂತಿಯನ್ನು ಕೊಡಲಿಕ್ಕೆ ಈ ಒಂದು ಪ್ರಾರ್ಥನಾ ಹಂತ ಯೋಗ ಪ್ರೋಟೋಕಾಲದಲ್ಲಿ ಇದ್ದಂತೆ ಮೊದಲು ಓಂಕಾರ, ಯೂನಿವರ್ಸಲ್ ಚಾಂಟಿಂಗ್ ಓಂಕಾರ ಮತ್ತು ಈ ಒಂದು ಪ್ರಾರ್ಥನೆಗಳು ಯೋಗಕ್ಕೆ ನಮ್ಮ ಮನಸ್ಸನ್ನು ಸಿದ್ಧತೆಗೊಳಿಸ್ತದೆ, ಭಾವನೆಯನ್ನು ಬದಲಾಯಿಸ್ತದೆ, ಒಳ್ಳೆಯ ಮನುಷ್ಯರನ್ನಾಗಿ ಮಾಡ್ತದೆ. ಬದಲಾಯಿಸಿಕೊಳ್ಳಿಕ್ಕೆ, ವಿದ್ಯಾರ್ಥಿಗಳಿಗೆ ಒಳ್ಳುವ ಒಳ್ಳೆಯ ಒಂದು ರೀತಿಯ ಓದುವಂಥ ಆಸಕ್ತಿಯನ್ನು ಬೆಳೆಸಲಿಕ್ಕೆ ಶಕ್ತಿ, ನೆನಪಿನ ಶಕ್ತಿ, ಭಾವನಾತ್ಮಕ ಶಕ್ತಿ ಇವೆಲ್ಲವೂ ಕೂಡ ಒಳ್ಳೆಯ ಅಂತರಂಗದ ಒಂದು ಕದವನ್ನು ತೆರೀಲಿಕ್ಕೆ, ಒಳ್ಳೆಯ ಭಾವನೆಯನ್ನು ಹೊಂದಲಿಕ್ಕೆ, ಮಾನಸಿಕ ನೆಮ್ಮದಿಯನ್ನು ಪಡೆದುಕೊಂಡು ಜೀವನದಲ್ಲಿ ಒಳ್ಳೆಯವರಾಗಲಿಕ್ಕೆ ಈ ಒಂದು ಯೋಗದ ಅಭ್ಯಾಸ ಬಹಳ ಅತ್ಯುಪಯುಕ್ತವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳ ದಿಶೆಯಲ್ಲಿ ನಿಮ್ಮ ಜ್ಞಾನಾರ್ಜನೆ, ವಿದ್ಯಾಭ್ಯಾಸದ ಜೊತೆಗೆ ಜ್ಞಾಪಕ ಶಕ್ತಿ ಹೆಚ್ಚಾಯಿತು ಅಂತ ಹೇಳಿದ್ರೆ ನೀವು ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡ್ತೀರಾ, ಒಳ್ಳೆಯ ಸಾಧಕರಾಗಿ ಬದಲಾಗ್ತೀರಾ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರೋಟೋಕಾಲದಂತೆ ಮೊದಲನೆಯ ಭಾಗ ಪ್ರಾರ್ಥನೆ. ನೀವುಗಳು ನಿಮ್ಮ ಕೈಯನ್ನು ಉಜ್ಜೋದ್ರ ಮೂಲಕ ಆ ಶಾಖವನ್ನು ಮುಖಮಂಡಲಕ್ಕೆ ಸ್ಪರ್ಶಿಸಿಕೊಳ್ಳಿ. ನಿಮ್ಮ ಕಣ್ಣಿನ ಮೇಲೆ ಅವುಗಳನ್ನು ಸ್ಪರ್ಶನೆ ಮಾಡಿಕೊಳ್ತಾ ನಿಧಾನವಾಗಿ ಕಣ್ಣಿನ ಮುಂದೆ ನಿಮ್ಮ ಅಂಗೈ ಇಟ್ಕೊಳ್ಳಿ. ಹಸ್ತಗಳನ್ನು ಗಮನಿಸ್ತಾ ಬನ್ನಿ. ಕರಗ್ರೆ ವಸತೆ ಲಕ್ಷ್ಮಿ, ಕರಮೂಲ ಸರಸ್ವತಿ. ನಾವು ಓದುವಂತಹ ವಿದ್ಯಾಭ್ಯಾಸ, ಬರವಣಿಗೆ, ಒಳ್ಳೆಯ ಜ್ಞಾನಶಕ್ತಿ, ಜ್ಞಾಪಕ ಶಕ್ತಿ ನಮಗೆಲ್ಲ ದಯಪಾಲಿಸಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ಳೋದ್ರ ಮೂಲಕ ಮನಸ್ಥಿತಿಯನ್ನು ನಾವು ಏಕಾಂತದಲ್ಲಿ ನಾವುಗಳು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಳ್ಳಬೇಕು. ಕೈಯನ್ನು ಪಕ್ಕಕ್ಕೆ ತಂದು ಮುಂದಕ್ಕೆ ಬಾಗಿ ನಮಗೆಲ್ಲ ಅನ್ನ ನೀರು ಗಾಳಿ ಕೊಡುವಂಥ ಭೂಮಿ ತಾಯಿಗೆ ನಮಿಸಿ, ಶಿರ ಹಚ್ಚಿ ಮುಂದಕ್ಕೆ ಬಾಗಿಸಿ ನಮಿಸಿ ನಮಸ್ಕಾರ ಮಾಡಬೇಕು. ಹಣೆ ಮುಟ್ಟಬೇಕು ಭೂಮಿ ತಾಯಿಗೆ, ನಮಸ್ಕಾರ ವಂದನೆಗಳನ್ನು ಸಲ್ಲಿಸಬೇಕು. ಮತ್ತೆ ಮೇಲ್ ಬನ್ನಿ, ನೇರ ಕೂತ್ಕೊಳ್ಳಿ, ವಿಶ್ರಾಂತಿ.